ನಮಸ್ಕಾರ ಸ್ನೇಹಿತರೆ, ನಾನು ಮಕ್ಕಳಿಗಾಗಿ, ದೊಡ್ಡವರಿಗಾಗಿ ಮತ್ತು ಕೆಲವು ಹುಡುಗರುಗಳಿರ್ತಾರೆ, ಅಪ್ಪ ಅಮ್ಮನಿಗೆ ಸಪೋರ್ಟ್ ಮಾಡದೇ ಇರೋ ಮಕ್ಕಳಿಗಾಗಿ ಒಂದು ನೀತಿ ಕಥೆ ಹೇಳ್ತಾ ಇದ್ದೀನಿ. ಈ ನೀತಿ ಕಥೆನ ತಾವು ಖಂಡಿತ ಕೇಳಿಬಿಟ್ಟು ನಮಗೆ ಮುಂದುವರೆದವ್ರಿಗೆ ಕಮೆಂಟ್ ಬಾಕ್ಸ್ಗೆ ಕಮೆಂಟ್ ಹಾಕಬೇಕಾಗತ್ತೆ. ಯಾಕಂದರೆ ನಾನು ಕತೆ ಹೇಳ್ತಾ ಇರೋದು ನಿಮಗೋಸ್ಕರ. ಹಾಗಾಗಲಾಗಿ ನೀವು ಕತೆ ಕೇಳಿ ಸಂತೋಷ ಆಗಿದ್ದರೆ ಈ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತ ಕೊಡಬೇಕು. ಆಯಿತಾ ಸ್ನೇಹಿತರೆ? ಈಗ ಕತೆ ಶುರು ಮಾಡೋಣ. ಒಬ್ಬ ಗಂಡ ಹೆಂಡತಿ ದಂಪತಿಗಳಿಗೆ ಇಬ್ಬರು ಗಂಡು ಮಕ್ಕಳು ಇರ್ತಾರೆ. ಈ ದಂಪತಿಗಳಲ್ಲಿ ಯಜಮಾನ ಅಪ್ಪ ಇದನಲ್ಲ, ಅಪ್ಪ ವ್ಯವಸಾಯಗಾರ. ವ್ಯವಸಾಯ ಮಾಡ್ಕೊಂಡು ವ್ಯವಸಾಯ ವೃತ್ತಿಯಿಂದ ಬಂದ ಲಾಭಾಂಶದಿಂದ ಜೀವನಕ್ಕೆ ದಾರಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಕಾಲಕ್ರಮೇಣ ಈ ಅಪ್ಪನಿಗೆ ವಯಸ್ಸಾಯ್ತಾ ಆಯ್ತಾ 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 65, 70, 75 ಹಿಂಗೆ ಆಗ್ತಾಯಿದೆ. ಮಕ್ಕಳು, ಚಿಕ್ಕ ಮಕ್ಕಳು ದೊಡ್ಡವರಾಗಿದ್ದಾರೆ, ಎಲ್ಲ ಮೀಸೆ ಗೀಸೆ ಎಲ್ಲ ಬಂದಿರೋದು ದೊಡ್ಡ ಮಕ್ಕಳು. ಮಕ್ಕಳಿಗೆ ಎಳ್ಳಷ್ಟು ಜವಾಬ್ದಾರಿಗಳು ಇಲ್ಲ. ಆವಾಗ ಅಪ್ಪನಿಗೆ ವಯಸ್ಸಾದ ಮೇಲೆ ಕೆಮ್ಮು, ಚಳಿ, ಜ್ವರಗಳು ಇವೆಲ್ಲ ಕಾಣಿಸ್ಕೋತವೆ. ಅಪ್ಪ ಯೋಚನೆ ಮಾಡ್ತಾ ಕೂತ್ಕೋತಾನೆ, ನನಗೆ ಇಷ್ಟು ವಯಸ್ಸಾಯಿತು, ನಾನು ಇನ್ನೂ ದುಡಿತಾ ಇದ್ದೀನಿ, ಇಬ್ಬರು ಗಂಡು ಮಕ್ಕಳಿದ್ದಾರೆ, ಅವರು ಏನಂತ ಕೇಳ್ತಾ ಇಲ್ಲ ನನ್ನ, ಹಾಗಾಗಿ ನಾನು ಇನ್ನು ಸ್ವಲ್ಪ ದಿನದಲ್ಲಿ ನಾನು ಸತ್ತೋಗ್ಬಿಡ್ತೀನಿ, ವಯಸ್ಸಾಯ್ತೆ ಸತ್ತೋಗ್ಬಿಡ್ತೀನಿ, ಈ ಗಂಡು ಮಕ್ಕಳು ಇಬ್ಬರಿಗೆ ಜವಾಬ್ದಾರಿ ಯಾವಾಗ ಬರೋದು, ನನಗೆ ಸಪೋರ್ಟಾಗಿ ನಿಲ್ಲೋದು ಯಾವಾಗ ಅಂತ ಯೋಚನೆ ಮಾಡ್ತಾ ಕೂತ್ಕೋತಾನೆ. ಆವಾಗ ಈ ಹೆಂಡತಿ ಇದ್ದು ಯಾಕೆ ಯೋಚನೆ ಮಾಡ್ತಾ ಇದ್ದಾರಾ ಅಂತ ಕೇಳ್ತಾರೆ ಬಂದು. ಅವನು ಯೋಚನೆ ಮಾಡ್ತಾ ಇರೋದನ್ನು ಹೆಂಡ್ತಿಗೆ ಹೇಳ್ತಾನೆ, ನನಗೆ ವಯಸ್ಸಾಗಿದೆ, ನನಗೆ ಬೆಂಬಲವಾಗಿ ಮಕ್ಕಳಿಬ್ಬರು ನಿಂತ್ಕೋತಾ ಇಲ್ಲ, ಊಟ ಮಾಡ್ತಾರೆ, ಓಡಾಡ್ತಾ ಇದ್ದಾರೆ, ಮೀಸೆ ದಪ್ಪ ಬಿಟ್ಕೊಂಡು ಓಡಾಡ್ತಾ ಇದ್ದಾರೆ, ಏನೂ ಪ್ರಯೋಜನ ಇಲ್ಲ, ನಾನು ಸತ್ತ ನಂತರ ನನ್ನ ಜವಾಬ್ದಾರಿನ ಯಾರು ನೋಡ್ಕೋತಾರೆ, ಮನೆ ಮೇಂಟೈನ್ ಯಾವ ಥರ ಮಾಡ್ತಾರೆ ಅಂತ ಯೋಚನೆ ಬರ್ತಾ ಇದೆ ಅಂತ ಹೇಳ್ತಾನೆ.
ಈ ಅಮ್ಮ ಹೇಳ್ತಾಳೆ, ನೀವು ನಿಮ್ಮ ಆರೋಗ್ಯದ ಬಗ್ಗೆ ಮಾತ್ರ ನೋಡ್ಕೊಳ್ಳಿ, ನಿಮ್ಮ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಇದ್ದರೆ ಏನು ಮಾಡ್ತೀರಿ, ಮೊದಲು ನಿಮ್ಮ ಆರೋಗ್ಯ ನೋಡ್ಕೊಂಡು ಸುಮ್ಮನೆ ಆಗ್ಬಿಡಿ, ಹೆಚ್ಚಿಗೆ ಯೋಚನೆ ಮಾಡಬೇಡಿ ಅಂತ ಸುಮ್ಮನೆಗಾಯ್ತಾಳೆ. ಅಷ್ಟಕ್ಕೆ ವಿಚಾರ ನಿಲ್ಲುತ್ತೆ ಸ್ನೇಹಿತರೆ. ಅಷ್ಟರಲ್ಲಿ ಈ ರಾಮು ಇದ್ದಾರಲ್ಲ ಅಪ್ಪ, ಅವನ ಬಾಲ್ಯ ಸ್ನೇಹಿತ ಒಬ್ಬ ಅವ್ರ ಮನೆಗೆ ಪ್ರವೇಶ ಮಾಡ್ತಾನೆ. ಪ್ರವೇಶ ಮಾಡಿದಾಗ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಕೇಳೋದು ಮಾಮೂಲಿ ತಾನೆ. ಕೇಳ್ತಾನೆ, ಮಕ್ಳು ಏನು ಮಾಡ್ತಾರಪ್ಪ, ಏನು ಕೆಲಸ ಮಾಡ್ತಾರೆ ಅಂತ ಎಲ್ಲ ಇವನು ಬಂದ ನಂಟ ಕೇಳ್ತಾನೆ. ಅದೇ ಯೋಚನೆಪ್ಪ, ನಾನು ಏನು ಮಾಡಲಿ, ಮಕ್ಕಳು ಬೆಳೆದು ದೊಡ್ಡವರಾಗಿದ್ದಾರೆ, ಒಂದು ಎಳ್ಳಷ್ಟು ಜವಾಬ್ದಾರಿ ಇಲ್ಲ, ಊಟ ಮಾಡ್ತಾರೆ ಹೊರಗಡೆ ಹೋಗ್ತಾರೆ, ಸುತ್ತಾಡ್ಕೊಂಡು ಬರ್ತಾರೆ, ಊಟ ಮಾಡ್ತಾರೆ ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಬರ್ತಾರೆ, ಏನು ಮಾಡೋದು ಅಂತಲೇ ಗೊತ್ತಿಲ್ಲ, ನನಗೆ ಬೆಂಬಲವಾಗಿ ಸಪೋರ್ಟಾಗಿ ಯಾರೂ ನಿಂತ್ಕೋತಾ ಇಲ್ಲ, ಏನು ಮಾಡೋದು ಅಂತ ಕೇಳ್ತಾನೆ. ಆಗ ಏನೋ ಬಂದ ನೆಂಟ ಅಪ್ಪನಿಗೆ ಕಿವಿಗೆ ಏನೋ ಸಂದೇಶನ ಕೊಡ್ತಾನೆ. ಆವಾಗ ಹೆಂಡ್ತಿ ಇದ್ದವಳು ನೋಡ್ಕೊಂಡು, ಈ ರಾಮು ಹೆಂಡ್ತಿ ನೋಡ್ಕೊಂಡು ಸುಮ್ಮನ್ಗಾಯ್ತಾಳೆ, ಏನೋ ಹೇಳ್ತಾ ಇದ್ದಾರೆ ಆಮೇಲೆ ಕೇಳೋಣ ಬಿಡು ಅಂತೇಳಿ ಸುಮ್ಮನ್ಗಾಯ್ತಾಳೆ. ಸರಿ, ಇವನ ಸ್ನೇಹಿತ ಮನೆಯಿಂದ ಆಚೆ ಹೋದ. ಹೆಂಡ್ತಿ ಬಂದು, ಬಂದಿದ್ದಲ್ಲ ನಿಮ್ಮ ಸ್ನೇಹಿತ, ಏನು ಹೇಳಿದ್ರು ಕಿವಿಲೇ ಮೇಲೆ ಮೇಲೆ ಹೇಳ್ತಿದ್ರಲ್ಲ ಅಂತ ಕೇಳ್ತಾಳೆ. ಆವಾಗ ಹೇಳ್ತಾರೆ ಯಾರು, ಅಪ್ಪ ಹೆಂಡ್ತಿಗೆ, ನಮ್ಮ ಜಮೀನಲ್ಲಿ ನಿಧಿ ಇತ್ತಲ್ಲ, ನಿಧಿ ಏನಾದ್ರು ಸಿಕ್ತಾ ಅಂತ ಕೇಳ್ತಾಯಿದ್ರು, ನಾನು ಸಿಕ್ಕಿಲ್ಲಪ್ಪ ಅಂತ ಹೇಳ್ತಾಯಿ, ನಾನು ಎಲ್ಲ ವ್ಯವಸಾಯ ಮಾಡ್ತಾಯಿದ್ದೀನಿ, ನೋಡ್ಕೋತಾ ಇದ್ದೀನಿ, ಎಲ್ಲ ವಾಕ್ದಿಂದ ಏನು ಮಾಡಬೇಕು ಎಲ್ಲ ನಿಧಿಗಾಗಿ ಹುಡ್ಕಾಡ್ತಾ ಇದ್ದೀನಿ, ನಿಧಿ ಎಲ್ಲೂ ಸಿಕ್ಕಲಿಲ್ಲ, ಸಿಕ್ಬೋದೇನೋ ಮುಂದಕ್ಕೆ ಅಂತ ಹೇಳಿದೆ. ಆಯಿತು ಅಂತ ಹೇಳ್ಬಿಟ್ಟಮ್ಮ ಅವನು ನೋಡ್ಕೊಂಡು ಹೋದ ಅಂತ ಹೇಳ್ತಾರೆ. ಆಗ ಮಕ್ಕಳು ಈ ಮಾತನ್ನು ಕೇಳಿಸ್ಕೊತಾರೆ. ಯಾರು ತಂದೆ ತಾಯಿಗಳಿಬ್ಬರು ಮಾತನಾಡ್ತಿದ್ದ ಮಾತನ್ನು ಮಕ್ಕಳುಗಳು ಊಟಕ್ಕಂತ ಬರ್ತಾ ಇದ್ದವರು ಈ ಮಾತನ್ನು ಕೇಳಿಸ್ಕೊತಾರೆ. ಅಪ್ಪ ಅಪ್ಪ ನಿಧಿ ಇದೆಯಾ ನಮ್ಮ ಜಮೀನಲ್ಲಿ ಅಂದ್ಬಿಟ್ಟು ಭಾಳ ಖುಷಿಯಾಗೋಯ್ತದೆ. ನಾವು ಶ್ರೀಮಂತರಲ್ಲೇ ಬೈಕಿನ ಮೇಲೆ ಕಾರ್ ಮೇಲೆ ಎಲ್ಲ ಓಡಾಡಬೇಕು ಅಂತ ಹೇಳಿ ಎಲ್ಲ ಆಲೋಚನೆಗಳೆಲ್ಲ ತುಂಬ್ಕೊಂಡು ಆ ನಿಧಿ ಇದೆ ಸಿಕ್ಬಿಡುತ್ತೆ ನಮಗೆ ಅಂತ ಖುಷಿ ಆಯ್ತಾರೆ. ಆವಾಗ ಹೌದಪ್ಪ, ನಮ್ಮಪ್ಪ ನನಗೆ ಹೇಳ್ತಾ ಇದ್ದ ನಿಧಿ ಇದೆ ನಮ್ಮ ಜಮೀನಲ್ಲಿ ನೋಡ್ಕೊಳ್ಳಿ ಅಂತ, ನಾನು ನಿನ್ಗೆ ಹೇಳ್ತಾ ಇದ್ದೀನಿ ನಮ್ಮ ಜಮೀನಲ್ಲಿ ನಿಧಿ ಇದೆ, ಯಾರಿಗೂ ಜಮೀನ ಮಾರಬೇಡಿ, ಯಾವ್ದಾದ್ರು ಒಂದು ಕಾಲಕ್ಕೆ ಸಿಗುತ್ತೆ ಅಂತ ಹೇಳಿ ಈ ಮಾತನ್ನು ಮಕ್ಕಳಿಗೆ ಹೇಳಿ ಸುಮ್ಮನೆಗಾಯ್ತಾನೆ.
ಈ ಮಕ್ಕಳುಗಳು ನಾಳೆ ಬೆಳಗ್ಗೆ ಎದ್ದ ತಕ್ಷಣ ಏನು ಕಾರ್ ಮೇಲೆ ಓಡಾಡೋದು, ಸ್ಕೂಟ್ರ್ ಮೇಲೆ ಓಡಾಡೋದು ಅಂತ ಇದು ಆಸೆ ಇಟ್ಕೊಂಡು ಒಂದು ಗುದ್ಲಿ ಪಿಕಾಸಿಗಳು ಯಾವೊಂದು ತಕ್ಕೊಂಡು ಜಮೀನಿಗೆ ಹೊಂಟು ಬಿಡ್ತಾರೆ ಇದ್ದಕ್ಕಿದ್ದಾಗೆ. ಆಗ ವಾಕ್ದಿಂದ ಜಮೀನೆಲ್ಲ ಹಾಕ್ತಾ ಮಾಡೋದು, ಬೆಳೆಗಳನ್ನೆಲ್ಲ ಹಾಕ ಬರೋದು ಹಿಂದ್ಗಡೆಯಿಂದ. ಇದು ವೇಸ್ಟ್ ಆಯ್ತದೆ, ಗೊತ್ತಾಗೋಯ್ತು ಅವ್ರಿಗೆ. ವಾಕ್ದಿಂದ ಜಮೀನುಗಳೆಲ್ಲ ಹಾಕ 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 ಹಾಕೊಂಡು ಹೋಗೋದು, ಹಿಂದ್ಗಡೆಯಿಂದ ವ್ಯವಸಾಯ ಮಾಡ್ಕೊ ಬರೋದು. ಹೀಗೆ ಕಾಲಕ್ರಮೇಣ ಹೋಯ್ತಾ ಇರ್ತದೆ. ಒಂದು 7 ತಿಂಗಳು, 3 ತಿಂಗಳು, 4 ತಿಂಗಳು ಆಗುತ್ತೆ. ಇವರು ಮುಂದಕ್ಕೆ ಹೋಯ್ತಾ ಇರ್ತಾರೆ, ಹಿಂದ್ಗಡೆಯಿಂದ ಬೆಳೆಗಳು ಹಾಕ ಹಾಕ ಬರ್ತಾ ಇದ್ದಾರೆ. ಆವಾಗ ಏನಾಗುತ್ತೆ, ಬೆಳೆಗಳೆಲ್ಲ ಫಸ್ಟು ಕೈಗೆ ಸಿಗುತ್ತೆ. ಕೈ ಸಿಕ್ಕಿದಾಗ ಇದನ್ನು ಕೈ ಸಿಕ್ಕುತ್ತೆ, ಅದನ್ನು ತಗೊಂಡು ಮಾರ್ಕೆಟಿಗೆ ಮಾರಿಬಿಟ್ಟು ಬೆಳೆಗಳೆಲ್ಲನೂ ಒಂದು ಮೊತ್ತವಾಗಿ ಅಮೌಂಟನ್ನು ತಂದು ತಂದೆ ಕೈಗೆ ಕೊಡ್ತಾರೆ. ಯಾರು? ಗಂಡು ಮಕ್ಕಳಿಬ್ರು ವ್ಯವಸಾಯಕ್ಕೆ ಹೋಗಿ ನಿಧಿ ಪತ್ತೆ ಮಾಡೋಕ್ಕಂತ ಹೋಗಿ ವ್ಯವಸಾಯ ಮಾಡೋಕೆ ಎರಿಕೋತಾರೆ. ಆಯಿತಾ? ಈ ವ್ಯವಸಾಯದಿಂದ ಬಂದ ಒಂದು ಹಣನ ತಂದೆ ಕೈಗೆ ಕೊಡ್ತಾರೆ. ಆವಾಗ ತಂದೆಗೆ ಭಾಳ ಖುಷಿಯಾಗುತ್ತೆ, ಸ್ನೇಹ ಮಕ್ಕಳೇ, ನನ್ನ ಮಕ್ಕಳಿಗೆ ಜವಾಬ್ದಾರಿ ಬಂತು, ಇನ್ನು ನಾನು ನೆಮ್ಮದಿಯಾಗಿರ್ಬೋದು ಅನ್ನೋ ಅಭಿಪ್ರಾಯಕ್ಕೆ ಬರ್ತಾರೆ. ಯಾರು? ರಾಮು ಅಪ್ಪ ಬರ್ತಾರೆ. ಇವರು ಬೆಳಗ್ಗೆನಾಗ ಹೋಗೋದು, ನಿಧಿ ಅಂತೇಳಿ ಹಾಕ್ತಾ ಮಾಡೋದು, ಹಿಂದ್ಗಡೆ ಒಬ್ಬ ಬೆಳೆಗಳು ಹಾಕ ಹಾಕ ಬರೋದು, ಇನ್ನಾಗ ವೇಸ್ಟ್ ಹಾಕಿ ಮಾಡೋದು ಬಿಡು ಅಂತ ಹಿಂದ್ಗಡೆ ನಮ್ಮ ಬೆಳೆ ಹಾಕ ಬರೋದು. ಹಿಂಗೆ ಮಾಡಿ ಅವರು ಮುಂದಕ್ಕೆ ಹಾಕ್ತಾ ಮಾಡ್ಕೊಂಡಾಗ ಹಿಂದ್ಗಡೆ ಬೆಳೆ ಹಾಕ ಬರೋದು. ಈಗ ಬಂದಮೇಲೆ ಇವ್ರಿಗೆ ಕೈ ತುಂಬ ಅಮೌಂಟ್ ಬಂತಲ್ಲ, ಅಮೌಂಟನ್ನೇ ಇವರು ಭಾಳ ಖುಷಿಪಟ್ಟು, ಇಷ್ಟೀಯ ವ್ಯವಸಾಯ ಇಷ್ಟೀಯ, ಓ ಆರಾಮಾಗಿ ಜೀವನ ಮಾಡ್ಬೋದು, ನಮ್ಮಪ್ಪನಿಗೆ ನಾವು ಬೆಂಬಲವಾಗಿ ನಿಂತ್ಕೋಬೋದು, ನಮ್ಮಪ್ಪ ನಮ್ಮ ಒಂದು ಸಪೋರ್ಟ್ ಮೇಲೆ ಆರಾಮಾಗಿರ್ಬೋದು, ನಮ್ಮ ಅಪ್ಪನ ನಾನು ಚೆನ್ನಾಗಿ ನೋಡ್ಕೋಬೋದು ಅನ್ನೋ ಆಲೋಚನೆಗಳೆಲ್ಲ ಬರ್ತವೆ. ಇವರು ವ್ಯವಸಾಯದ ಕಡೆಗೆ ಗಮನ ಹರಿಸ್ತಾರೆ. ಉಣ್ಕೊಂಡು ಹೊರಗಡೆ ಓಡಾಡ್ತಿರಲ್ಲ, ಅದನ್ನೆಲ್ಲ ಮರ್ತು ಬಿಡ್ತಾರೆ. ಆಯ್ತಾ ಸ್ನೇಹ ಮಕ್ಕಳೇ? ಈಗ ಏನು ಮಾಡಬೇಕು? ಈ ಮಕ್ಕಳುಗಳಿಗೆ ಈ ವ್ಯವಸಾಯದ ಮೇಲೆ ಲಿಗ ಬಂದ್ಬಿಡ್ತು, ನಮ್ಮ ತಂದೆಗೆ ನಾವು ಸಪೋರ್ಟಾಗಿ ನಿಂತ್ಕೋಬೇಕು ಅನ್ನೋ ಆಸೆ ಆಯಿತು. ಈ ಜಮೀನಿಂದ ವರಮಾನಗಳು ಲಾಭಗಳು ಬರ್ತಾ ಇದ್ದಾವೆ, ಜೀವನ ಪಾಡ ಜೀವನ ನಡೀತಾ ಇದೆ ಮಕ್ಕಳೇ. ಆಯಿತಾ? ನೀವು ಈಗಿನ ಮಕ್ಕಳುಗಳು ಮುಂದೆ ಏನು ಮಾಡಬೇಕು ಅಂತ ಇದ್ದೀರಾ? ಓದಿ ದೊಡ್ಡವರಾಗಿ ಒಂದು ಕೆಲಸ ಅನ್ನೋದನ್ನು ಗಿಟ್ಟಿಸ್ಕೋಬೇಕು. ನನ್ನ ಕೈನಲ್ಲಿ ಓದೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ ಅಂದರೆ ತಂದೆಗೆ ಸಪೋರ್ಟಾಗಿ ನಿಂತ್ಕೊಂಡು ಮಾಡಿದ್ರೆ ತಂದೆಗೆ ಎಷ್ಟೋ ಸಮಾಧಾನ. ಈ ಕಡೆ ಎಜುಕೇಷನ್ ಅರ್ಧಂಬರ್ಧ ಮಾಡಿ, ಈ ಕಡೆ ವ್ಯವಸಾಯನೂ ಅರ್ಧಂಬರ್ಧ ಮಾಡಿ, ತಂದೆಗೆ ಯಾರು ಏನೂ ಬೇಜಾರನ್ನ ಮಾಡಬೇಡಿ. ಇದೇ ನೀತಿ ಕಥೆ. ನೆಕ್ಸ್ಟ್ ಮುಂದಿನ ವಾರದಲ್ಲಿ ಬೇರೆ ಕಥೆಯೊಂದಿಗೆ ಬರ್ತೀನಿ. ಅಲ್ಲಿವರೆಗೆ ನೀವು ನನಗಾಗಿ ಕತೆ ಕೇಳಲಿಕ್ಕೆ ಕಾಯ್ತಾ ಕೂತ್ಕೋಬೇಕು. ಅಲ್ಲಿವರೆಗೆ ನೀವೇನು ಮಾಡಬೇಕು?
ಕಮೆಂಟ್ ಬಾಕ್ಸ್ಗೆ ಹೋಗಿ ಕಮೆಂಟ್ ಹಾಕಿ ಒಂದು ಲೈಕ್ನ ಒತ್ತಬೇಕು, ನನಗೆ ಸಮಾಧಾನ ಆಗುತ್ತೆ. ಆಯಿತಾ ಮಕ್ಕಳೇ? ಬಾಯ್ ಬಾಯ್. ಮುಂದುವಾರ ಭೇಟಿ ಆಗೋಣ. ಅಲ್ಲಿವರೆಗೆ ನಮಸ್ಕಾರ.